ರಾಜ್ಯದ ವಂತಿಕೆ ಕೊಡುವಂತ ಸಂದರ್ಭದಲ್ಲಿ ಅನೇಕ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 20,000 ಮೊದಲೆಲ್ಲ ಬಾರಿ ಜಾಸ್ತಿ ಕೊಡ್ತಾ ಇದ್ರು, ಈಗ ಕಡಿಮೆ ಮಾಡಿದ್ದಾರೆ. 20,000 ಕೋಟಿನ ನಿಗದಿ ಮಾಡಿದ್ದಾರೆ ಈ ಸಾರಿಗೆ. ನಮ್ಮ ರಾಜ್ಯ ಸರ್ಕಾರ 36,000 ಕೋಟಿ ನಿಗದಿ ಮಾಡ್ಕೊಂಡಿದೆ. ಆ ಸ್ಕೀಮ್ಗಳನ್ನ ಕೊಡುವಂತ ಸಂದರ್ಭದಲ್ಲಿ ಏನೇನಾಗಿದೆ, ಅವ್ರ ಸ್ಪಾನ್ಸರ್ ಸ್ಕೀಮ್ಗಳು ಇವ್ರದೇ ಹೆಸರಿಡ್ತಾರೆ, ಪ್ರತಿಯೊಂದು ಇವ್ರ ಹೆಸರೇನೆ, ನಮ್ಮ ಹೆಸರೇನಿಲ್ಲ. ಯಾವುದೇ ಸ್ಕೀಮ್ ತಗೊಳ್ಳಿ ಇವ್ರ ಹೆಸರನ್ನೇ ಇಟ್ಕೊಂಡು ಮಾಡ್ತಾರೆ. ಈಗ ಜಲ್ ಜೀವನ್ ಮಿಷನ್ ಅಂತ ಒಂದು ಸ್ಕೀಮು 60-40, 60-40, ಅವ್ರದ್ದು 60, ನಮ್ಮದು 40. 60 ಇಲ್ಲ, 50-50 ಅಲ್ಲ, 60-40. 60-40ರಲ್ಲಿ
ಅಧ್ಯಕ್ಷರೇ, ನನಗೆ ನೀವು ಅಭಿವೃದ್ಧಿ ಬಗ್ಗೆ 45 ನಿಮಿಷ ಕೊಟ್ರಿ, ಇದು 2 ಗಂಟೆ ಆಯ್ತು.
ಇಲ್ಲ ಇಲ್ಲ ಇಲ್ಲ,
2 ಗಂಟೆ ಆಯ್ತು.
ನೀವು ನೆನ್ನಿಂದ ಮಾಡಿರಲ್ರಿ,
2 ಗಂಟೆ ಆಯ್ತು.
ನಾ ಒಂದ್ಸಲ ಶರತ್,
ಅರ್ಧ ಗಲಾಟೆ
2
ಒಂದೂವರೆ ಅವರ್
ಆಗಿದೆ.
ಗಂಟೆ ಆಯ್ತು.
ಮಾಡಿರಲ್ರಿ.
ಯಾಕೆ ನೀವು ಬೊಬ್ಬೆ ಹಾಕ್ತೀರಿ? ನಿಮ್ಮ ಹತ್ರ ಮಾತಾಡಿದವರು ನೀವ್ಯಾಕೆ ಅಲ್ಲಿ ರೋಷ ಹಾಕೋದು?
ನಾನು ಸ್ಪೀಕರ್ ಹತ್ರ
ನಿಮ್ಮ ಹತ್ರ
ಆಯ್ತು
ಕೇಳ್ತಾ ಇದ್ದೀನಿ,
ಮಾತು ಹೇಳ್ತ ಕೇಳಿ, ನಾನು ಹೇಳ್ತ ಕೇಳ್ತೇನೆ.
ಆಯ್ತು
ನನಗೆ 45 ನಿಮಿಷ ಕೊಟ್ರಿ, ನನಗೆ
ಇಲ್ಲ ಇಲ್ಲ, ಈಗ ಮಧ್ಯಾಹ್ನ ಊಟ ಆದ ನಂತರ 3:35ಗೆ ನಾವು ಸ್ಟಾರ್ಟ್ ಮಾಡಿ 3:30ಗೆ. ಅದರ ನಂತರ ಈಗ 45 ಮಿನಿಟ್ಸ್ ಮಾತಾಡಿದ್ರೆ ಸ್ಟಾರ್ಟಿಂಗ್ 10 ನಿಮಿಷ ಮಾತ್ರ ಇವ್ರು ಮಾತಾಡ್ಲಿಕ್ಕೆ ಇಲ್ಲಿ ಬಿಡ್ಲಿಲ್ಲ ಇದರಲ್ಲಿ. ಆದ ಕಾರಣ ಶಿವಲಿಂಗ ಅವ್ರೆ, ಆದಷ್ಟು ಬೇಗ ಮುಗಿಸಿ, ಚೆನ್ನಾಗಿ ಮುಗಿಸಿ.
ಆಯ್ತು, ಮುಗ್ಸೋಣ.
ಅಲ್ಲ
ನೀವು ಡಿಸ್ಟರ್ಬೆನ್ಸ್ ಮಾಡಬೇಡಿ, ನಾವು ಮುಗಿಸ್ತೀವಿ. ವಿರೋಧ ಪಕ್ಷದ ನಾಯಕರೇ, ಡಿಸ್ಟರ್ಬೆನ್ಸ್ ಮಾಡಬೇಡಿ, ಮುಗ್ಸೋಣ ಜಲ್ದಿ.
ಇಲ್ಲ, ನಿನ್ಗೊಂದು ಸಜೆಷನ್ನು, ನಿನ್ಗೆ ಸುಮ್ಮನೆ ಹೇಳ್ತಾ ಇದ್ದೀನಿ ಸಜೆಷನ್. ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಮಾತಾಡ್ರಿ. ಆದ್ರೆ ನೀವು ಮಾತಾಡ್ಬೇಕಾದ್ರೆ ಈಗ ನನ್ನ ಮಗ 60 ಮಾರ್ಕ್ಸ್ ತಗೊಂಡವ್ರೆ ಅಂತ ಇಟ್ಕೊಳ್ಳಿ, ನಿಮ್ಮ ಮಗ 80 ಮಾರ್ಕ್ಸ್ ತಗೊಂಡವ್ರೆ ಅಂತ ಹೇಳ್ಬೇಕು ನೀವು. ನೀವು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ರ, ತಪ್ಪೇನಿಲ್ಲ. ನಾವು ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡ್ತೀರಿ, ನೀವು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡಿ ಮಾತಾಡಿ ಮಾತಾಡಿ.
ನೀವು 60% ಕೊಟ್ಟಿರಿ ಅಂದ್ರು ತಪ್ಪ. ಈಗ 60% ಕೊಟ್ಟಿದ್ದೀರಿ.
ನಮ್ದೇ ಅದೇ ಅಲ್ಲಲ್ಲ, ನಿಮ್ಗೆ ಹಿಂದೆ ಈಗ ಮೋದಿ ಅವ್ರು ಬಂದು 10-11 ವರ್ಷ ಆಗೈತೆ. ಅದರಿಂದ ಮನಮೋಹನ್ ಸಿಂಗ್ ಅವರು ಇದ್ರು. ಅವರು ಈ ಆಯೋಗ ಹೇಳಿದ್ರಲ್ಲ, ಈ ಹಣಕಾಸು ಆಯೋಗ 14, 15 ಹಣಕಾಸು ಆಯೋಗದಲ್ಲಿ ಮೋದಿ ಅವರು ಎಷ್ಟು ಕೊಟ್ಟಿದ್ದಾರೆ, ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಇದ್ರಲ್ಲ, ಅವಾಗ ಕರ್ನಾಟಕಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅದನ್ನ ಅಲ್ಲಲ್ಲ ಹೇಳ್ಬೇಕು.
ಇಲ್ಲ, ಮನಮೋಹನ್ ಸಿಂಗ್ಗೆ ಟ್ಯಾಲಿ ಮಾಡಕ್ಕೆ ಆಗಲ್ಲ ಬಿಡಿ, ಅವ್ರು ಬಾರಿ ಚೆನ್ನಾಗಿ ನಡ್ಕೊಂಡಿದ್ರು.
ಅವಾಗ ಗೊತ್ತಾ?
ಮನಮೋಹನ್ ಸಿಂಗ್ ಅವರ ಆರ್ಥಿಕ ವ್ಯವಸ್ಥೆ ಬಾರಿ ಚೆನ್ನಾಗಿತ್ತು.
ಅಲ್ಲಲ್ಲ, ಅವಾಗ ಎಷ್ಟು ಕೊಟ್ಟಿದ್ರು ಮನಮೋಹನ್ ಸಿಂಗ್ ಅವರು
ಇಲ್ಲ ಇಲ್ಲ ಇಲ್ಲ, ನಾವು ವಿರೋಧ ಪಕ್ಷದಲ್ಲೇ ಇದ್ದಿದ್ರು ಆಗ ಮನಮೋಹನ್
ಅವಾಗ
ಕರ್ನಾಟಕಕ್ಕೆ ಎಷ್ಟು ಹಣ
ಸಿಂಗ್
ಕಡಿಮೆ ಬಜೆಟ್
ಕೊಟ್ಟಿದ್ರು?
ಆರ್ಥಿಕ ವ್ಯವಸ್ಥೆ ಬಹಳ ಚೆನ್ನಾಗಿತ್ತು.
ಇತ್ತು.
ಈ ದೇಶದಲ್ಲಿ ಮತ್ತೆ ಮನಮೋಹನ್ ಸಿಂಗ್ ಆಡಳಿತ ಕೊಡಕ್ಕೆ ಯಾರ ಕೈಲೂ ಆಗಲ್ಲ,
ಎಷ್ಟು ಕೊಟ್ಟಿ? ಶಿವಲಿಂಗೇಗೌಡ್ರೆ,
ಅವತ್ತಿನ ಬಜೆಟ್ ಗಾತ್ರ ಕಡಿಮೆ.
ಚೆನ್ನಾಗಿ ಕೊಟ್ಟಿದ್ರು. ಸುಮ್ನೆ ಅದ್ರ ಬಗ್ಗೆ ದ್ವೇಷ ಮಾಡೋದ್ ಬೇಡ.
ಒಂದೇ ನಿಮಿಷ ಕೂತ್ಕೋ, ಒಂದೇ ನಿಮಿಷ.
ಹಾ,
ನಾನು ಕಾಮೆಂಟ್ ನಿಮ್ಗೆ ತೊಂದರೆ ಕೊಡಲ್ಲ, ಕಾಮೆಂಟ್ ಮಾಡಲ್ಲ. ನಾನು ಹೇಳುವಾಗ ನೀವು ಇಲ್ಲ, ನೀವು
ಯಾಕೆ ಮಾಡ್ತೀರಿ? ನಾನೇನ್ ಸದಸ್ಯ ಅಲ್ವಾ? ಯಾಕೆ ಕಾಮೆಂಟ್ ಮಾಡ್ತೀರಿ?
ಕಂಡಮ್ ಮಾಡಲ್ಲ, ನಾನು ಅಂದೆ ಮಾಡಲ್ಲ.
ನಾನೇನ್ ಸದಸ್ಯ ಅಲ್ವಾ? ನಾನೇನಾರ ತಪ್ಪು ಮಾತಾಡಿದ್ರೆ ನೀವಿಂತ ತಪ್ಪು ಮಾಡಿದ ಅಂತ ತಗೊಬಂದು ದಾಖಲೆ ಸಮೇತ ಇಡಿ.
ಇಲ್ಲ, ತಪ್ಪೇನೂ ಇಲ್ಲ. ಈ ರಾಯರೆಡ್ಡಿ ಅವ್ರೇನೋ ಬಾಯಿ ತಪ್ಪು ಹೇಳ್ಬಿಟ್ರು, ನಾನೇನು ಹೇಳಲ್ಲ.
ರಾವ್ ಏನ್ ಹೇಳಿಲ್ಲ ಅವರು, ಅವ್ರು ಹೇಳಿದ್ದು ಕರೆಕ್ಟ್ ಆಗೇ ಇತ್ತು.
ಅದನ್ನೆಲ್ಲ ರೆಕಾರ್ಡಲ್ಲಿ ಹೋಗ್ಬಿಟ್ಟಿದೆ, ತೆಗೆಸ್ ನೋಡಿ.
ಅವ್ರಿಗೆ ಹಂಗ ಅಂದ್ರು, ನಾನೇನೋ ಹಿಂಗಂತ ಅವ್ರಲ್ಲ, ಏನೋ ನಾನು ತಪ್ಪು ಮಾತಾಡ್ತಾ ಇದ್ದೆ ಅಂತ ನಾನೇ ಕೇಳಿದೆ.
ಅಲ್ಲಲ್ಲ, ರೆಕಾರ್ಡಲ್ಲಿ ಹೋಗಿದೆ
ಹಣೆ ಚಚ್ಕೊಂಡ್ರಲ್ಲ, ಅದಕ್ಕೆ ನಾನು ಕೇಳಿದೆ.
ಬಿಡಿ.
ಹಣೆ ಚಚ್ಕೊಳ್ಳಿಲ್ಲ ಅವರು, ಹಿಂಗಂದ್ರ ಅವ್ರಿಗೆ.
ಅದಕ್ಕೆ
ಇವರು ತಪ್ಪು ಮಿಸ್ಟೇಕ್ ಮಾಡ್ಕೊಂಡು ಹೇಳಿದ್ರು ಸೆಸ್,
ಮುಗಿಸ್ರಿ ವಿರೋಧ ಪಕ್ಷದ ನಾಯಕರ, ಮುಗಿಸ್ರಿ,
ಶಿವಲಿಂಗೇಗೌಡ್ರೆ
ಹೌದು ನಮ್ ರಾಜ್ಯನೇ ಹಾಕತ್ತೆ ಸೆಸ್ ಅಂತ.
ಮಾತಾಡ್ಲಿ, ಅವರ ಮಾತಾಡ್ಲಿ.
ನೋಡಿ, ನೀವು ಮನಮೋಹನ್ ಸಿಂಗ್ ಇದ್ದಾಗ 10 ವರ್ಷ ಎಷ್ಟು ಕೊಟ್ಟಿದ್ರು ಹಣ, ಮೋದಿ ಅವರು 10 ವರ್ಷ ಎಷ್ಟು ಟ್ಯಾಲಿ ಮಾಡಿ ಹೇಳಿ.
ಈಗ ಇಷ್ಟಕ್ಕೆ ತಡ್ಕಣಲ್ಲ ನೀವು, ಅದಕ್ಕೆಲ್ಲ ತಡ್ಕತ್ತೀರಾ ನೀವು?
ನಾನು ಒಂದು ನಿಮ್ಗೆ ಹೇಳ್ತೀನಿ ನೋಡಿ, ನನ್ನ ಹತ್ರನೂ ದಾಖಲೆ ಇದೆ,
ನಾವು ನಿಮ್ಮನ್ನು
ಅಶೋಕಣ್ಣ ಒಂದ್ ನಿಮಿಷ.
ನಮ್ಮ ಹತ್ರನೂ ದಾಖಲೆ ಇದೆ
ನರೇಗಾ ಅವಾಗ ಬಹಳ ಚೆನ್ನಾಗಿತ್ತು, ಈಗ ನರೇಗಾ ನಿಂತೋಗ್ಬಿಟ್ಟಿದೆ.
ನೋಡಿ.
ಯಾಕೆ ಅಂತ ದಯಮಾಡಿ ನೀವೊಂಚೂರು ಗಮನಕ್ಕೆ ತನ್ನಿ ಅಣ್ಣ.
ಆಯ್ತಪ್ಪ, ಅದಕ್ಕೆ ಹೇಳ್ತೀನಿ ಅದನ್ನೇ
ಆಯ್ತು, ಈಗ ಹೇಳ್ತೀನಿ ನಾನು
ನರೇಗಾ.
ಆಯ್ತು ಆಯ್ತು.
ಮುಗಿಸ್ತೀನಿ ಅಣ್ಣ, ನಾನು ಮುಗಿಸ್ತೀನಿ ಅಣ್ಣ.
ನೋಡಿ. ಮನಮೋಹನ್ ಸಿಂಗ್ ಇದ್ದಾಗ 10 ವರ್ಷದಲ್ಲಿ NDRF ಅಲ್ಲಿ ಎಷ್ಟು ಕೊಟ್ಟರು ಗೊತ್ತಾ? 3,233 ಕೋಟಿ. ನರೇಂದ್ರ ಮೋದಿ ಎಷ್ಟು ಕೊಟ್ಟು ಗೊತ್ತಾ?
ಏನ ಯಾವುದು
11,603 ಕೋಟಿ. 4 ಪಟ್ಟು ಜಾಸ್ತಿ ಕೊಟ್ಟಿದೆ, 4 ಪಟ್ಟು,
ಏನ್ ಅದೇನ್ ಹೇಳಿದ?
ಅವತ್ತಿನ ಬಜೆಟ್ ಗಾತ್ರ ಕಡಿಮೆ, ಇವತ್ತಿನ ಗಾತ್ರ ಹೆಚ್ಚಿಗೆ ಇದೆ.
4 ಪಟ್ಟು. ಮೆಟ್ರೋ
ಅವತ್ತಿನ ಬಜೆಟಿನ ಗಾತ್ರ
ಈಗ
ಬಜೆಟ್ ಗಾತ್ರ,
ಕಡಿಮೆ, ಇವತ್ತು ಒಂಟು ಡಬ್ಬಲ್ ಐತೆ,
ಮೆಟ್ರೋ ಕೊಟ್ಟಿದಾರಲ್ಲ,
ವಿರೋಧ ಪಕ್ಷದ ನಾಯಕರ,
ಬಜೆಟ್ ಗಾತ್ರ,
ಒಂಟು ಡಬ್ಬಲ್ ಐತೆ, ಒಂಟು ತ್ರಿಬಲ್ ಐತೆ ಬಿಡಿ.
ಈಗ ಅವ್ರು ಮಾತಾಡ್ಲಿ, ನೀವು ಹೇಳುವಾಗ ಹೇಳುವಂತ
ಆಗ್ಲಿ ನಿಮ್ಗೆ ಹೇಳಿ,
ಬರೀ
ಕುತ್ಕೊಳ್ರಿ.
ಬಜೆಟ್ ಗಾತ್ರ.
28,000 ಕೋಟಿ ಬಜೆಟ್ ಇದ್ದದ್ದು ಇವತ್ತು
ಅಲ್ಲ, 4
ಆಯ್ತು
50 ಲಕ್ಷ ಕೋಟಿ ಹೋಗಿದೆ ಬಿಡಿ.
ಪಟ್ಟು ಕೊಟ್ಟಿದ್ದಾರೆ ಈಗ, 4 ಪಟ್ಟು.
28 ಲಕ್ಷ ಕೋಟಿ ಇದ್ದದ್ದು ಬಜೆಟ್ ಇವತ್ತು
ಆಯ್ತು, ತಾವು
ನೀವು ನಿಗಮ
50 ಲಕ್ಷ ಕೋಟಿ ಮೇಲೆ ಹೋಯ್ತು.
ಕೂತ್ಕೊಳ್ರಿ, ಮಾತಾಡ್ಲಿ ಅವ್ರು, ಮಾತಾಡ್ಲಿಲ್ಲ ಅಂದ್ರೆ ಇಲ್ಲೂ
ಅಣ್ಣ ಹೇಳಿ ಅಣ್ಣ, ನೀವು ಅಣ್ಣ ಹೇಳಿ ಅಣ್ಣ, ಅಣ್ಣ ಅಂಕಿಅಂಶ ಹೇಳಿ ಅಣ್ಣ,
ಅಲ್ಲ, ಅವತ್ತು
ಮುಗಿಯೋದೇ ಇಲ್ಲ.
ನೀವು ಹೇಳಿ ಅಣ್ಣ.
ತೆರಿಗೆ ಏನ್ ಬರ್ತಿತ್ತು?
ಅಲ್ಲ, ನೀವು ನಿಗಮಕ್ಕೆ ಅದೇ ಹೆಂಗ್ ಹೇಳಿದ್ರಲ್ಲ, ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ.
ಅಲ್ಲ, ಅವತ್ತು ತೆರಿಗೆ ಏನ್ ಬರ್ತಿತ್ತು, ಈಗ ತೆರಿಗೆ ಏನ್ ಬರ್ತಾ ಇದೆ?
ನೀವು ನಿಗಮಕ್ಕೆ ಹೋದ್ ಸರಿ ನಾವು 150 ಕೋಟಿ ಕೊಟ್ಟಿದ್ರೆ ಈ ಸರಿ 80 ಕೋಟಿ ಕೊಟ್ಟಿದ್ದೀರಾ.
ವಿರೋಧ ಪಕ್ಷದ ನಾಯಕರ, ಅವತ್ತಿನ ತೆರಿಗೆ ಎಷ್ಟು ಬರ್ತಿತ್ತು, ಇವತ್ತಿನ ತೆರಿಗೆ ಏನ್
ಆಯ್ತು
ನಿಮ್ದು ಬೆಲೆ ಜಾಸ್ತಿ ಆಗಿಲ್ವಾ?
ಬರ್ತಿದೆ ಅಂತ ಅದನ್ನ ಟ್ಯಾಲಿ ಮಾಡಿ.
ಆಯ್ತು, ತಾವು ಕೂತ್ಕೊಳ್ರಿ.
ಹೌದು,
ನಿಮ್ ಬಡ್ಜೆಟ್ ಗಾತ್ರ ಜಾಸ್ತಿ ಆಗಿಲ್ವಾ?
ಶಿವಲಿಂಗೇಗೌಡರಿಗೆ ಯಾಕೆ ಮಾತಾಡಕ್ ಬಿಡ್ತಾ ಇಲ್ಲ ನೀವು?
ಮೆಟ್ರೋ ಹೇಳ್ತೀನಿ,
ಆಯ್ತು
ಅಣ್ಣ, ಅಂಬೇಡ್ಕರ್
ದೊಡ್ಡದಾಗಿ ಹೇಳಿದ್ರಿ.
ಬಿಡೋಣ, ಒಂದ್ ಚರ್ಚೆ ಆಮೇಲೆ
ಅಭಿವೃದ್ಧಿ ನಿಮಗೆ 100 ಕೋಟಿ ಅಣ್ಣ, 60 ಕೋಟಿ
ಇಡೀ
ಮಾಡುವಂತೆ.
ಕೊಟ್ಟಿದ್ದಾರೆ ಅಣ್ಣ.
ಇವ್ರಿಗೆ ಕೊಡೋದು
ದೇಶದಲ್ಲಿ ಮೆಟ್ರೋ ಡೆಲ್ಲಿ ಬಿಟ್ರೆ ಕರ್ನಾಟಕಕ್ಕೆ ಎಷ್ಟು ಕೊಟ್ಟಿರೋ ದುಡ್ಡು, ಕರ್ನಾಟಕಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಇಡೀ
ಕೂತ್ಕೊಳ್ಳು.
ಏನ ಈಗ ಅವತ್ತಿನ ಬಜೆಟ್ ಎಷ್ಟಿತ್ರಿ?
ದೇಶದಲ್ಲಿ ಮೆಟ್ರೋಗೆ ಹೇಳಿ. ಅದನ್ನು ಹೇಳಿ.
ಅವತ್ತೇನಿತ್ತು ತೆರಿಗೆ, ಇವತ್ತೇನಾಯ್ತು ತೆರಿಗೆ?
ಆಯ್ತು ಆಯ್ತು ಆಯ್ತು.
ಇವತ್ತಿನ ತಕ್ಷಣ ಕೊಡಿ ಅಂತ ನಾವು ಕೇಳ್ತಾ ಇರೋದು.
ಗೌಡ್ರ ವಿಷಯಕ್ಕೆ ಬರ್ರಿ, ವಿಷಯಕ್ಕೆ ಬರ್ರಿ,
ಅವತ್ತಿನ ಕಲ್ಲ, ಅವತ್ತು GST ಇತ್ತ?
106 ಕೋಟಿ ಆಗ್ಲಿಲ್ಲ ಅಂತ ಇವ್ರು 60 ಕೋಟಿ ಕೊಟ್ಟಿದ್ದಾರೆ ಅಣ್ಣ.
ನೀವು ತಗೊಂಡೋಗ್ಬಿಟ್ಟು GST one nation one tax
ವಿಷಯಕ್ಕೆ ಬರ್ರಿ.
ಅದು ಸಭಾಧ್ಯಕ್ಷರೇ.
ಅಂತ ತಗೊಂಡೋಗ್ಬಿಟ್ಟು ನಮ್ ದೇಶದ ನಮ್ ರಾಜ್ಯದ ಆದಾಯವನ್ನು ತಗೊಂಡು ಅಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಇಲ್ಲಿ ಬಂದ್ಬಿಟ್ಟು ಕುಗ್ಯಾಡ್ಬಿಟ್ಟು
ಸುರೇಶ್ ಅಣ್ಣ,
ಈಗ
ಗೌಡ್ರ ನೇರವಾಗಿ
ಸಿಕ್ಕತ್ತೇನ್ರಿ ದುಡ್ಡು?
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್ರಿ, ಈ ಕಡೆ ನೋಡಿ ಮಾತಾಡ್ರಿ,
ಈಗ ಸಿಗಲ್ಲ. ಯಾಕೆ ಮಾಡಿದ್ರಿ?
2013ರಿಂದ 18 ಸಿದ್ದರಾಮಯ್ಯ ಸರ್ಕಾರ
ನಮ್ಮನ್ನ ನಮಗೆ ಬಿಟ್ಕೊಟ್ಬಿಡಿ
ಮಾತಾಡ್ರಿ
ಇತ್ತು.
ಬಿಡ್ರಿ. ನಮ್ GST ನಮ್ಗೆ ನಾವು ತೋರಿಸ್ತೀವಿ, ನಮ್ GST ನಮಗೆ ಬಿಟ್ಕೊಟ್ರಿ ನಾವು ತೋರಿಸ್ತೀವಿ.
ಒಂದು ದಿನಾನೂ ಕೇಂದ್ರ ಸರ್ಕಾರದ ಬಗ್ಗೆ ಸಿದ್ದರಾಮಯ್ಯನವರು ಮಾತಾಡ್ಲಿಲ್ಲ. ಈಗ ಯಾಕೆ ಮಾತಾಡ್ತಾರೆ ಸಿದ್ದರಾಮಯ್ಯನವ್ರ ಸರ್ಕಾರ?
ಗೌಡ್ರೆ, ಮಾತಾಡ್ರಿ, ಈ ಕಡೆ ನೋಡಿ ಮಾತಾಡ್ರಿ.
ಮಾನ್ಯ ಸಭಾಧ್ಯಕ್ಷರೇ,
ಸೊ ಸುಮ್ನೆ ಏನೇನೋ.
ಏನ್ ಮಾಡಿದ್ರು? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕೆಲಸ ಮಾಡಿದ್ರು.
ಕೊಟ್ರೆ ಬರೀ 60 ಕೋಟಿ.
ಅವ್ರಿಗೆ ಮಾತಾಡಕ್ ಅವಕಾಶ ಕೊಡಿ ಸರ್.
ಮಾತಾಡಕ್ಕೆ ಅವಕಾಶ ಕೊಡಿ.
ಆಯ್ತು ತಡಿಯಣ್ಣ, ಓಲತ್ಲಗೆ. ಅಯ್ಯ, ಏನ್ ನಾನ್ ಮಾತಾಡ್ದಲ್ಲ ಹಿಂಗ ಆಡ್ಬೇಕಾ ನೀನು?
ಕೂತ್ಕೊಳ್ರಿ ಕೂತ್ಕೊಳ್ರಿ ಗೌಡ್ರ,
ಈ ಸುರೇಶ್ ಗೌಡ್ರ ನೋಡುಗ ಏನ್ ಕತ್ತಿಯೋ ಏನ್.
ಕೂತ್ಕೊಳ್ರಿ
ಏ ಸುರೇಶ್ ಗೌಡ, ರೇ ಸುರೇಶ್ ಗೌಡ್ರೆ, ಹುಚ್ಚಿಗಿಚ್ಚಿಡ್ದ ಸುಮ್ಮನೆ.
ಕೂತ್ಕೊಳ್ರಿ, ಅವ್ರು ಮಾತಾಡ್ಲಿ, ಕೂತ್ಕೊಳ್ರಿ,
ಏ ಬಿಡ್ರಿ, ಏ ಮಾತಾಡೋದ್ ಬೇಡವೇನ್ರಿ?
ಮಾತಾಡ್ಲಿ.
ಏ ಹೋ
ಏ ಸುರೇಶ್ ಗೌಡ, ಏ ಸುರೇಶ್ ಗೌಡ್ರೆ,
ಏ ನಿನ್ಗೆ 5 ಲಕ್ಷ ಏ ನಿನ್ಗೆ 500 ಕೋಟಿ ಕೊಡ್ಸೋ
ಇಲ್ಲ ಇಲ್ಲ, ಕೂತ್ಕೊಳ್ರಿ.
ರಾಯರೆಡ್ಡಿ ಅವ್ರು ತಲೆ ತಲೆ ಚಚ್ಕೊಂಡ್ರು.
ಸುಮ್ಮನೆ ಆತ ಹೋಗ್ಲಿ.
ಇಲ್ಲ ಇಲ್ಲ, ಹಂಗೇನು ಹೇಳಲಿಲ್ಲ ಅವರು, ಬೇರೆ ರೀತಿಯಿಂದ ಹೇಳಿದ್ರು, ನೀವು ಬೇರೆ ತಿಳ್ಕೊಂಡಿರಿ ಅಷ್ಟೇ.
2013ರಿಂದ 18ರವರೆಗೆ ಸಿದ್ದರಾಮಯ್ಯ ಒಂದು ದಿನ ಕೇಂದ್ರ ಸರ್ಕಾರದ ಬಗ್ಗೆ ಟೀಕೆ ಮಾಡ್ಲಿಲ್ಲ. ಈಗ ಯಾಕೆ ಟೀಕೆ ಮಾಡ್ತಾರೆ?
ಆಯ್ತು ಆಯ್ತು.
ಖಜಾನೆ ಖಾಲಿ, ದಿವಾಳಿ ಆಗಿದೆ,
ನಾನು ತಲೆ ಅವ್ರ ಸಲುವಾಗಿ
ಸುರೇಶ್ ಗೌಡ್ರೆ,
ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಡೈವರ್ಟ್ ಮಾಡ್ತಾರೆ.
ಜಜ್ಕೊಂಡಿಲ್ಲ, ತಲೆ ಜಜ್ಕೊಂಡಿದ್ದು
ನಮ್ ಬರೋ ದುಡ್ಡು ನಮಗೆ ಕೊಡ್ರಿ.
ಇವೆಲ್ಲ ನಾಟಕ ಕಾರ್ಯಕ್ಕೆ
ಏ ಗೌಡ್ರೆ,
ಏ ಸುರೇಶ್ ಗೌಡ್ರ
ಕತೆ ಹೇಳ್ಬೇಡ ಅಂತ
ನಾನು
ದವಾಖಾನೆ ಕರ್ಕೊಂಡು ಹೋಗ್ಬೇಡ್ರಿ.
ಹೇಳಿಸಿದ್ವಿ ನಮ್ಮ ಶಿವಲಿಂಗೇಗೌಡರಿಗೆ.
ತಲೆ ಈ ಹಣೆ ಮುಟ್ಕೊಂಡಿದ್ದಂಗೆ ಶಿವಲಿಂಗೇಗೌಡ್ರ ಸಲುವಾಗಲ್ಲ, ನಿಮಗ್ ಕನ್ಸರ್ನ್ ಇಲ್ಲ ರಾಜ್ಯದ
ಅವ್ರನ್ನೇನ್ ಮಂತ್ರಿ ಮಾಡಲ್ಲ 100ಕ್ಕೆ 100. ಇಲ್ಲ ಶ್ರೇಯಸ್ ಪಟೇಲ್ ಮಾತಾಡೋದು ಹೇಳಿ,
ಶಿವಲಿಂಗೇಗೌಡರು ಮಂತ್ರಿ ಆಗ್ಬೇಕು ನಮ್ಮ ಆಸೆ.
ಸಲುವಾಗಿ,
ಕೇಂದ್ರ ಸರ್ಕಾರದ ಬಗ್ಗೆ
ನಮ್ ಜಿಲ್ಲೆಗೊಬ್ರು ಮಂತ್ರಿ ಆಗ್ಬೇಕು
ನಿಮಗೆ
ಮಾತಾಡ್ಬೇಕಿದ್ರು ಶ್ರೇಯಸ್
ಶಿವಲಿಂಗೇಗೌಡರು.
ರಾಜ್ಯದ ಬಗ್ಗೆ ಕಳಕಳಿ ಇಲ್ಲ,
ಪಾಟೀಲ್ಗೆ ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿಗೆ ಹೇಳಿ ಮಾತಾಡೋದು ಹೇಳಿ ತಾಕತ್ತಿದ್ರೆ.
ಶಿವಲಿಂಗೇಗೌಡರು ಮಂತ್ರಿ ಆದ್ರೆ ನಮಗೆ ಸಂತೋಷ.
ಇದು ಬಿಟ್ಟು ಸುಮ್ಮನೆ ಇಲ್ಲಿ ಬಾಯ್ ಬಡ್ಕೊಳ್ಳೋದು.
ನಿಮಗೆ ರಾಜ್ಯದ ಬಗ್ಗೆ ಕಳಕಳಿ ಇಲ್ಲ ಅಂತ ನಾನು ಅವ್ರಿಗೆ ಹೇಳಿದ್ದು.
ಆಯ್ತು ಗೌಡ್ರ ಮಾತಾಡ್ರಿ.
ಏನಪ್ಪಾ ನಿಮ್ಮದು ಅಂತ ಹೇಳಿ. ಶಿವಲಿಂಗೇಗೌಡರು
ಶಿವಲಿಂಗೇಗೌಡ್ರ,
ಈ
ಸರಿಯಾಗೇ ಮಾತಾಡ್ತಾ ಇದ್ದಾರೆ.
ರೇ ಈಗ ನಾನ್ ಮಾತಾಡಿದ್ರೆ ಸರಿ ಇಲ್ಲ ಅಂದ್ರೆ ಇಲ್ಲಿ ಎಲ್ಲ ಇಡೀ ದೇಶ ಕೇಳ್ಕೊಂಡಿದ್ದೆ, ನಾಳೆ ಬೆಳಿಗ್ಗೆ ಬರೀತಾರೆ ಸುಮ್ನಿರಿ.
ಸ್ಟೇಟ್ ಬಗ್ಗೆ ಕಳ್ಕೊಳ್ಳಿಲ್ಲ ಡಾಕ್ಟರ್ ನಿಮಗ.
ಗೌಡ್ರ ಈ ಕಡೆ ನೋಡಿ ಮಾತಾಡ್ರಿ, ಅಲ್ಲಿ ನೋಡ್ತೀರಿ, ಈ ಕಡೆ ನನ್ನ ಕಡೆ ನೋಡ್ರಿ, ಮಾತಾಡ್ರಿ.
ಯಾಕಂಗ ಆಡ್ತೀರಾ? ಇರ್ರಿ ಸುಮ್ನೆ.
ಮಾತಾಡ್ರಿ ಗೌಡ್ರ.
ವಿಷಯ
ಈಗ ನಾನೇನ್ ಹೇಳಿದ್ದು, ಹಣಕಾಸು ಆಯೋಗನ ರಚನೆ ಮಾಡ್ಕೊಂಡಿದ್ದೆ ಯಾಕೆ? ಹಣಕಾಸು ಆಯೋಗನ ರಚನೆ ಮಾಡ್ಕೊಂಡ್ಮೇಲೆ ನ್ಯಾಯಸಮ್ಮತವಾದಂತ ತೀರ್ಮಾನ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅದರಲ್ಲೂ ಕೂಡ ನಮಗೆ ಅವತ್ತಿನ ಬಜೆಟ್ ಎಷ್ಟಿತ್ತು? 28,000 ಕೋಟಿ ಇತ್ತು. ಅಂತ ಸಂದರ್ಭದಲ್ಲೇ 47.272 ಕೊಟ್ಟು ಇವತ್ತು 50 ಲಕ್ಷ ಬಜೆಟ್ ಅನ್ನ ಮಂಡನೆ ಮಾಡಿ, ನೀವು 50 ಲಕ್ಷ ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡಿ 3.64% ಕೊಟ್ಟಿದ್ದೀರಲ್ಲ, ಹಣನ ಎಲ್ಲಿಂದ ಬರಬೇಕು ನಮಗೆ?
ಲಕ್ಷ ಕೋಟಿ.
ಎಲ್ಲಿಂದ ಬರಬೇಕು ನಮಗೆ ದುಡ್ಡು? ಈ ರಾಜ್ಯಕ್ಕೆ ಎಲ್ಲಿಂದ ಬರಬೇಕು? ಟ್ಯಾಕ್ಸ್ ಅಲ್ಲಿಂದಲೇ ಅಲ್ವೇನ್ರಿ ಬರೋದು? ಎಲ್ಲ ಟ್ಯಾಕ್ಸ್ ಸೆಂಟ್ರಲ್ ಡೆಲ್ಲಿ ತಗೊಂಡು ಇಟ್ಕೊಂಡು ಕೂತಿದಿರಿ, ಅಲ್ಲಿಂದಲೇ ಅಲ್ವೇನ್ರಿ ಬಿಡುಗಡೆ ಆಗೋದು? ಮತ್ತೆ ಇದನ್ನ ಕೇಳಬಾರ್ದು ಅಂತಂದ್ರೆ
ಅಧ್ಯಕ್ಷ ಅವ್ರ ವಿಷಯಕ್ಕೆ ಬರ್ತಿಲ್ಲ.
ಆಯ್ತು ಆಯ್ತು.
ಅದಕ್ಕೆ ದಯಮಾಡಿ ನಾವು ಏನು ವಿನಂತಿ ಮಾಡ್ಕೊಡ್ತೀವಿ, ಯಾವುದೇ ರೀತಿ ವ್ಯತ್ಯಾಸ ಬೇಡ, ನಮ್ಮ ರಾಜ್ಯದ ಜನ ಸಂಕಷ್ಟಕ್ಕೆ ಸಿಗೋದ್ ಬೇಡ, ನಮಗೆ ಬರಬೇಕಾಗಿರ್ತಕ್ಕಂಥ ಹಣವನ್ನ ಪ್ರಾಮಾಣಿಕವಾಗಿ ಕೊಡಿ ಕೊಡಿ ಅಂತೇಳಿ ಕೇಳಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀವಿ ಹೊರತು ನಾವು ನಿನ್ನೆಯಿಂದ ನಾವು ನೋಡ್ದು. ಅದಕ್ಕೆ ನಾನು ಏನು ಇದನ್ನ ಮಾಡ್ತಾ ಇಲ್ಲ, ಭಾಷಣನ ವೈಟ್ ಪೇಪರ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಏನ್ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಕೊಡ್ಬೇಕಾಯ್ತು, ಎಷ್ಟು ಬಂದಿತೆ. ವೈಟ್ ಪೇಪರ್ ಅಂದ್ರೆ ಏನು? ಇಡೀ ರಾಜ್ಯದ ಜನಕ್ಕೆ ಸಿಕ್ಕುತ್ತೆ ವೈಟ್ ಪೇಪರ್, ಇಡೀ ಸದನಕ್ಕೆ ಬರುತ್ತೆ. ಶ್ವೇತಪತ್ರ ನಾನು ಕೇಳಿರೋದು ಕೊಡ್ಲಿ ಎಲ್ಲನೂ.
ಕಳೆದ 20 ವರ್ಷದ ಕೂಡ.